ಕೆಲವೊಮ್ಮೆ ನಮ್ಮ ಬದುಕಿನಲ್ಲಿ ಮಾಡೋ ದೊಡ್ಡ ತಪ್ಪು ಎಂದರೆ ಒಬ್ಬರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ನಮ್ಮ ಬದುಕಿನಲ್ಲಿ ಅವರಿಗೊಂದು ವಿಶೇಷ ಸ್ಥಾನ ಕೊಡುವುದು. ಯಾರೇ ಆಗಲಿ, ಅವರು ಎಷ್ಟೇ ನಿಮ್ಮ ಬಳಿ ಸಿಹಿಯಾಗಿ ಮಾತನಾಡಲಿ, ಆದರೆ ಅವರನ್ನ ಹಚ್ಚಿಕೊಳ್ಳುವುದಕ್ಕೂ ಮುಂಚೆ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ, ಅವರಿಗೆ ನಿಮ್ಮ ಬದುಕಿನಲ್ಲಿ ವಿಶೇಷ ಸ್ಥಾನ ಕೊಡುವ ಅರ್ಹತೆ ಇದೆಯಾ ಎಂದು. ಯಾಕೆಂದರೆ ಹೆಚ್ಚಿನವರು ಸಿಹಿಯಾದ ಮಾತಿಗೆ ಮರುಳಾಗಿ ಕೆಲವರಿಗೆ ಅವರ ಜೀವನದಲ್ಲಿ ವಿಶೇಷವಾದ ಸ್ಥಾನ ಕೊಡುತ್ತಾರೆ. ಆದರೆ ಒಂದಲ್ಲ ಒಂದು ದಿನ ಅವರ ಯೋಗ್ಯತೆ ಏನು ಎಂದು ನಿಮಗೆ ತೋರಿಸಿಕೊಡುತ್ತಾರೆ. ಆದರೆ ಅದಾಗಲೇ ನಿಮ್ಮ ಬದುಕಿನ ಅರ್ಧದಷ್ಟು ಅಮೂಲ್ಯ ಕ್ಷಣಗಳನ್ನ ಅವರ ಬಗ್ಗೆ ಗಮನ ಹರಿಸುವುದರಲ್ಲಿ ಹಾಳು ಮಾಡಿಕೊಂಡಿರುತ್ತೀರಾ. ಹಾಗಾದ್ರೆ ಅವರಿಗೆ ಅರ್ಹತೆ ಇದೆಯಾ ಇಲ್ಲವಾ ಎಂದು ತಿಳಿದುಕೊಳ್ಳುವುದು ಹೇಗೆ? ಮೊದಲನೇದಾಗಿ ಹೇಳುವುದಾದರೆ, ಯಾರು ಸಿಹಿಯಾಗಿ ನಿಮ್ಮ ಬಳಿ ಮಾತನಾಡುತ್ತಾರೋ ಅವರ ಉದ್ದೇಶ ಏನು ಎಂದು ತಿಳಿದುಕೊಳ್ಳಿ. ಯಾಕೆಂದರೆ ಕೆಲವರು ತಮ್ಮ ಅಗತ್ಯಕ್ಕಾಗಿ ನಿಮ್ಮನ್ನ ಬಳಸಿಕೊಳ್ಳುತ್ತಾರೆ. ಅವರ ಕೆಲಸ ಪೂರೈಸಿದ ಮೇಲೆ ಹಿಂತಿರುಗಿ ಕೂಡ ನೋಡದೆ ಅರ್ಧ ದಾರಿಯಲ್ಲಿ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕಟುವಾಗಿ ನುಡಿಯುವವರನ್ನಾದರೂ ನಂಬಬಹುದು, ಆದರೆ ಸಿಹಿಯಾದ ಬಣ್ಣ ಬಣ್ಣದ ಮಾತನಾಡುವವರನ್ನ ನಂಬಬಾರದು. ಯಾಕೆಂದರೆ ಸಿಹಿಯಾಗಿ ಮಾತನಾಡುವವರು ನೀವು ಏನಾದರೂ ಒಂದು ಕೆಲಸ ಮಾಡಬೇಕೆಂದು ಯೋಜನೆ ಹಾಕಿಕೊಂಡಿರುತ್ತೀರಾ, ಆದರೆ ಅದು ನಿಮಗೆ ತಿಳಿದಿರುವುದಿಲ್ಲ. ನಿಮ್ಮ ಮುಂದೆ ಸಿಹಿಯಾಗಿ ಮಾತನಾಡುವವರು ನಿಮ್ಮ ಸೋಲನ್ನ ನಿರೀಕ್ಷಿಸುತ್ತಿರುತ್ತಾರೆ ಎಂದು. ಅದಕ್ಕಾಗಿ ನೀವು ಏನೇ ಮಾಡಿದರೂ ಸಹಾಯಕ್ಕೆ ನಿಲ್ಲುವ ರೀತಿ ನಾಟಕ ಆಡುತ್ತಾರೆ. ಆದರೆ ಒಳಗೊಳಗೆ ನೀವು ಕಷ್ಟಕ್ಕೆ ಸಿಲುಕುತ್ತೀರಾ ಎಂದು ತಿಳಿದ ಮೇಲೆ ಒಳಗೊಳಗೆ ಖುಷಿ ಪಡುತ್ತಿರುತ್ತಾರೆ. ಆದರೆ ಕಟುವಾಗಿ ನಿಮ್ಮ ಮುಖಕ್ಕೆ ನೇರವಾಗಿ ಮಾತನಾಡುವವರು ಎಷ್ಟೋ ಸಲ ನಿಮ್ಮ ಒಳಿತಿಗಾಗಿಯೇ ಹೇಳಿರುತ್ತಾರೆ. ಯಾಕೆಂದರೆ ನೀವು ಮಾಡುತ್ತಿರುವುದನ್ನ ನಿಧಾನವಾಗಿ ಹೇಳಿದರೆ ಕೇಳುವುದಿಲ್ಲವೆಂದು, ಇದರಿಂದ ನೀವು ಮುಂದೆ ಸಂಕಷ್ಟಕ್ಕೆ ಸಿಲುಕುತ್ತೀರಾ ಎಂದು. ಕಟುವಾಗಿ ಹೇಳಿದರೆ ನೀವು ಆ ಕೆಲಸವನ್ನ ನಿಲ್ಲಿಸುತ್ತೀರಾ ಎನ್ನುವ ದೃಷ್ಟಿಕೋನದಿಂದ ಅವರು ನಿಮ್ಮ ಬಳಿ ಕಟುವಾಗಿ ಮಾತನಾಡುತ್ತಾರೆ. ಆದರೆ ಇಲ್ಲಿ ನಿಮಗೆ ಸಿಹಿಯಾಗಿ ಮಾತನಾಡುತ್ತಾರೋ ಅವರು ಒಳ್ಳೆಯವರೆಂದು ಮೇಲ್ನೋಟಕ್ಕೆ ತಿಳಿಯುತ್ತದೆ. ಆ ಕ್ಷಣಕ್ಕೆ ನಿಮಗೆ ಕಟುವಾಗಿ ಮಾತನಾಡುವವರು ಶತ್ರುಗಳಂತೆ ಭಾಸವಾಗುತ್ತದೆ. ಆದರೆ ಮುಂದೊಂದು ದಿನ ನೀವು ಹಳ್ಳಕ್ಕೆ ಬಿದ್ದಾಗಲೇ ತಿಳಿಯುತ್ತದೆ ನಿಮ್ಮ ನಿಜವಾದ ಶತ್ರು ಯಾರು ಎಂದು. ಅದಕ್ಕಾಗಿ ಹೇಳುವುದು, ಯಾರಿಗೆ ಅರ್ಹತೆ ಇದೆ ಎಂದು ನೋಡಿ ನಿಮ್ಮ ಬದುಕಿನಲ್ಲಿ ಅವರಿಗೆ ಜಾಗ ನೀಡಿ. ಇಲ್ಲದಿದ್ದರೆ ನಿಮ್ಮ ನಂಬಿಕೆಯ ಮೇಲೆ ಬಲವಾದ ಪೆಟ್ಟು ಬೀಳುತ್ತದೆ, ಎಚ್ಚರವಿರಲಿ.